ಧರ್ಮನ ಒಂದು ಕಾಪಾಡೋದನ್ನ ನಾವು ಸನಾತನ ಧರ್ಮ ಅಂತ ಕರಿತೀವಿ. ಇದು ಸನತ್ ಒಂದು ಅಂಶದಿಂದ ಬಂದಿರತಕ್ಕಂಥದ್ದು, ಋಷಿಗಳಿಂದ ಬಂದಿರತಕ್ಕಂಥ ಒಂದು ಸ್ಥಾಪನೆ ಇದು ಸನಾತನ. ದೇಶನ ಮುಖ್ಯವಾಗಿ ಕಾಪಾಡಬೇಕು. ದೇಶ ಕಾಪಾಡಬೇಕು ಅಂತಂದರೆ ನಮಗೆ ಇವಾಗ ನಾವು ಏನು ಪೂಜಾ ವಿಧಿ ವಿಧಾನಗಳನ್ನ ಮಾಡ್ತಾಯಿದ್ದೀವಿ, ಅನುಷ್ಠಾನಗಳನ್ನ ಮಾಡ್ತಾಯಿದ್ದೀವಿ, ತಪಸ್ಸುಗಳನ್ನು ಮಾಡ್ತಾಯಿದ್ದೀವಿ, ಅದು ಈ ಪ್ರಕೃತಿನ ಉಳಿಸೋದಕ್ಕೋಸ್ಕರ. ಮೊದಲನೇದಾಗಿ ಪ್ರಕೃತಿನ ಉಳಿಸ್ಬೇಕು. ಮೊದಲು ಋಷಿಗಳೆಲ್ಲ ತಪಸ್ಸು ಮಾಡ್ತಾಯಿದ್ರು, ನಾವು ಕೇಳಿದ್ದೀವಿ. ಈಗಲೂ ಋಷಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ಆ ಋಷಿಗಳ ನಂತರ ನಾವುಗಳು ಯಾರ್ಯಾರು ನಾವು ಇರ್ತೀವಿ, ಸಾಧಕರುಗಳು, ಅನುಯಾಯಿಗಳು, ನಾವುಗಳು ಅದನ್ನು ನಾವು ಉಳಿಸ್ಕೊಳ್ತಾ ಬೆಳೆಸ್ಕೊತಾ ಬರ್ತಾ ಇದ್ದೀವಿ. ಮುಂದಿನ ನಮ್ಮ ಪೀಳಿಗೆಗೆ ಅದನ್ನು ಹೇಳ್ಕೊಡ್ಬೇಕು. ಅದು ಇಲ್ಲಿಗೆ ನಶಿಸಿ ಹೋಗಬಾರ್ದು. ಈಗ ನಾವು ಈಗ ನಡೆಸ್ತಕ್ಕಂಥ ಈ ಜಾತ್ರಾ ಕಾರ್ಯಕ್ರಮಗಳು, ಉತ್ಸವಗಳು ಇವೆಲ್ಲನೂ ಸಹ ಧರ್ಮ ಉಳಿಸ್ತಕ್ಕಂಥವು. ಈ ಧರ್ಮ ಉಳಿಸ್ಬೇಕು ಅಂತಂದರೆ ಅದು ಫಾಲೋ ಅಪ್ ಮಾಡೋದಕ್ಕೆ ಜನಗಳಿಗೆ ಹೇಳ್ಕೊಡ್ಬೇಕು, ಯಾವ ರೀತಿ ನಡ್ಕೋಬೇಕು ಅಂತ ತಿಳಿಸ್ಕೊಡ್ಬೇಕು, ಧರ್ಮದಲ್ಲಿ ಏನೇನು ಪಾಲನೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕು. ಆವಾಗ ಈ ಭಾರತ ದೇಶ ಉಳಿಯುತ್ತೆ, ಸಂಸ್ಕೃತಿ ಉಳಿಯುತ್ತೆ, ಪ್ರಕೃತಿ ಉಳಿಯುತ್ತೆ, ನದಿ ಮತ್ತು ಮಣ್ಣು ಪಾಲನೆ ಆಗುತ್ತೆ, ಪ್ರಪಂಚ ಉಳಿಯುತ್ತೆ.